ಡಾಕ್ಟರ್ ಜಯಸಿಂಹ ಅವರಿಂದ ಸ್ವಾಗತ ಹಾಗೂ Prastavika bhashana. ದಯಮಾಡಿಸಿ ಸರ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾದಿರಾಜ ಕೃಪಾಪಾತ್ರಂ ಶಾಂತದಾಂತ ಮಹಾಂತಂ ಸಾಧು ಸದ್ಭಕ್ತಿಶೀಲಂ ಮಮ ಗುರುಗೋವಿಂದಂ ಭಜೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೋಗಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯ. ತಂ ವಂದೇ ನರಸಿಂಹತೀರ್ಥನಿಲಯಂ ಶ್ರೀ ವ್ಯಾಸರಾಟ್ ಪೂಜಿತಂ ಧ್ಯಾಯಂತಂ ಮನಸಾ ನೃಸಿಂಹಚರಣಂ ಶ್ರೀಪಾದರಾಜಂ ಗುರುಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರಾದಂತಹ ನಾಲ್ವರು ಯತಿವರೇಣ್ಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಮೊಟ್ಟ ಮೊದಲನೇದಾಗಿ ಭಾವಿ ಸಮೀರ ಅಂತ ತಮ್ಮ ಭಕ್ತ ವಲಯದಲ್ಲಿ ಪ್ರಸಿದ್ಧರಾಗಿರುವಂತಹ ವಾದಿರಾಜರು, ಅವರ ಮಠದಿಂದ ಅವರ ಮಠದ ಪೀಠಾಧಿಪತಿಗಳಾಗಿ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಈ ದಿವಸ ದಯಮಾಡಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಪರಿಮಳ ಗೆಳೆಯರ ಬಳಗದ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅವರ ಗುರುಗಳನ್ನು ನಾನು ಬಹಳ ನೆನೆಸ್ಕೊಳ್ಬೇಕು. ಅವರ ಗುರುಗಳು ವಿಶ್ವೋತ್ತಮ ತೀರ್ಥರು ಅಂತ. ನಮ್ಮ ಬಳಗದ ಕಂಡ್ರೆ ಬಹಳ ಪ್ರೀತಿಯವರಿಗೆ. ಅನೇಕ ಗ್ರಂಥಗಳಿಗೆ ಅವರು ಬರೆದಂತಹ ಅನುಗ್ರಹ ಸಂದೇಶವನ್ನು ಈ ಹೊತ್ತಿಗೂ ನೋಡಬಹುದು. ನಮ್ಮ ಮೇಲೆ ಆಗಾಗ ನಮ್ಮ ಬಳಗದ ಯೋಗಕ್ಷೇಮವನ್ನು ಕೇಳ್ತಾ ಇದ್ದರು. ಕಟ್ಟ ಕಡೆಯ ಒಂದು ಭಾಗ್ಯ ನಮಗೆ ಸಿಕ್ಕಿದ್ದು ಅಂತಂದರೆ ಜಂಬುಕಂಡಿ ಸಿಂಹ ಅಂತ ಒಂದು ಪುಸ್ತಕ ತಾವು ನೋಡಿರಬಹುದು. ಆ ಪುಸ್ತಕವನ್ನು ತಾವು ರಚನೆ ಮಾಡಿ ಅಂತ ನನಗೆ ಅವರು ಆಜ್ಞೆ ಮಾಡಿದರು. ಆದರೆ ಅಷ್ಟೊತ್ತಿಗೆ ಅವರು ಪ್ರಯಾಣ ಮಾಡಿಬಿಟ್ಟಿದ್ದರು. ಆದರೆ ನನಗೆ ಕೊಟ್ಟಂತಹ ಅನುಗ್ರಹ ಸಂದೇಶ ಅವರ ಕಟ್ಟ ಕಡೆಯ ಅನುಗ್ರಹ ಸಂದೇಶವಾಗಿತ್ತು. ಅದು ಇವತ್ತು ನೋಡಬಹುದು, 4-6 ಬಾರಿ ಆ ಪುಸ್ತಕ ಮುದ್ರಣವಾಗಿದೆ, ಜಂಬುಕಂಡಿಯ ಸಿಂಹ. ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಮತ್ತೊಬ್ಬರು ಶ್ರೀಪಾದರಾಜ ಮಠಾಧೀಶರು, ಇವ್ರ ಗುರುಗಳು ಅಷ್ಟೇ ವಿಜ್ಞಾನನಿಧಿಗಳು. ನಮ್ಮ ಬಳಗದಲ್ಲಿ ವಿಶೇಷವಾದಂಥ ಅನೇಕ ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ, ಅನೇಕ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅವರ ಪೀಠದಲ್ಲೇ ಇವತ್ತು ವಿರಾಜಮಾನರಾಗಿರುವಂಥವರು ಪರಮಪೂಜ್ಯ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು. ಅವ್ರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ, ಪರಿಮಳ ಗೆಳೆಯರ ಬಳಗದ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಪೂರ್ಣ ಉಪಸ್ಥಿತರಿದ್ದು ಅನುಗ್ರಹ ಮಾಡಬೇಕು ಅಂತ ಇವು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಬ್ಬರು ನಾವೆಲ್ಲ ತೀರ್ಥಹಳ್ಳಿನಲ್ಲಿ ಭೀಮನಕಟ್ಟೆ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಮಧ್ವಾಚಾರ್ಯರ ಗುರುಗಳ ಪೀಠ ಇದೆ, ಅಚ್ಯುತ ಪ್ರೇಕ್ಷ ಸಂಸ್ಥಾನ ಅಂತ. ಆ ಪೀಠಾಧಿಪತಿಗಳು ಇವತ್ತು ನಮ್ಮೆಲ್ಲರಿಗೂ ಕೂಡ ದರ್ಶನ ಕೊಡ್ತಾ ಇದ್ದಾರೆ, ರಘುವರೇಂದ್ರ ತೀರ್ಥರು ಅಂತ. ಇವ್ರ ಗುರುಗಳು ಅಷ್ಟೇ, ಭೀಮನಕಟ್ಟೆ ಸ್ವಾಮಿಗಳು ಇವ್ರ ಗುರುಗಳು. ನಮ್ಮ ಬಳಗದ ಅನೇಕ ಕಾರ್ಯಕ್ರಮಗಳು ಬಂದಿದ್ದಾರೆ. ನಮ್ಮ ಗುರುಗಳು ಗುರುಗೋವಿಂದ ದಾಸರು ಅವರ ಶತಮಾನೋತ್ಸವದ ಉದ್ಘಾಟನೆ ಮಾಡಿದ್ದು, ಪೂರ್ಣ ಸಮಯ ಇದ್ದು ನಮ್ಮನ್ನೆಲ್ಲರನ್ನು ಆಶೀರ್ವಾದ ಮಾಡಿದ್ದು ಪರಮ ಪೂಜ್ಯ ಭೀಮನಕಟ್ಟೆ ಸ್ವಾಮಿಗಳು, ಇವರ ಗುರುಗಳು. ಅವರನ್ನು ಕೂಡ ಇವತ್ತಿನ ಸ್ಮರಣೆ ಮಾಡ್ತಾ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪೂರ್ಣ ಸಮಯ ಇದ್ದು ಅನುಗ್ರಹ ಮಾಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಬ್ಬರು ಬಾಳಗಾರು ಮಠ ಅಂತ, ಅದು ಕೂಡ ತೀರ್ಥಹಳ್ಳಿಗೆ ಹತ್ತಿರದಲ್ಲೇ ಇದೆ, ಶಿವಮೊಗ್ಗ ಜಿಲ್ಲಾ. ಇವ್ರ ಗುರುಗಳು ಕೂಡ ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ, ಅನೇಕ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಗುರುಗೋವಿಂದಾಸರ ಪುಸ್ತಕವೂ ಸೇರಿದಂತೆ ಅನೇಕ ಪುಸ್ತಕಗಳನ್ನು ಇವರ ಗುರುಗಳು ಬಿಡುಗಡೆ ಮಾಡಿದ್ದಾರೆ. ಅವರ ಪೀಠದಲ್ಲಿ ಇವತ್ತು ಕಿರಿಯ ಪೀಠಾಧಿಪತಿಗಳಾಗಿ ವಿರಾಜಮಾನರಾಗಿರುವಂಥವರು, ಪೂರ್ವಾಶ್ರಮದಿಂದಲೂ ನನಗೆ ತುಂಬ ಪರಿಚಿತರಾಗಿರುವಂಥವರು ಅಕ್ಷೋಭ್ಯ ರಾಮಪ್ರಿಯ ತೀರ್ಥರು ಅಂತ ಪರಮಪೂಜ್ಯರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಈ ದಿವಸ ನಮಗೆ ಈರುವರು ನ್ಯಾಯಾಧೀಶರು ನಮ್ಮ ಇವತ್ತು ಸಭೆಗೆ ಆಗಮಿಸ್ತಾ ಇದ್ದಾರೆ. ಇಬ್ಬರು ಕೂಡ ದಿಗ್ಗಜರು ನ್ಯಾಯಾಂಗ ಕ್ಷೇತ್ರದಲ್ಲಿ. ಒಬ್ಬರಂತೂ ನೆನೆತಾನೆ 96 ವರ್ಷ ಪೂರ್ಣ ಮಾಡಿ ಇವತ್ತು 97ನೇ ವಯಸ್ಸಿಗೆ ಕಾಲಿಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಮೂರ್ತಿಗಳಾಗಿದ್ದಂತಹ, ಮುಖ್ಯ ನ್ಯಾಯಮೂರ್ತಿಗಳಾದಂತಹ MN Venkatachaliah ಅವರು. ಅವರಂತೂ ಸುಮಾರು 35ರಿಂದ 40 ಕಾರ್ಯಕ್ರಮಗಳಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ವೆಂಕಟಾಚಲಯ್ಯ ಅವರು ಅನೇಕ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದ್ರು. ಅದರಲ್ಲಿ 35ಕ್ಕೂ ಹೆಚ್ಚು ಕಾರ್ಯಕ್ರಮಗಳು. ಅವರು ಪ್ರತಿ ಸಲಿಗೂ ಹೇಳ್ತಿದ್ರು, 40ನೇ ವರ್ಷಕ್ಕೆ ಬಂದಾಗ 40 ಪುಸ್ತಕಗಳು ಒಟ್ಟಿಗೆ ಬಿಡುಗಡೆ ಆಯಿತು, 40 ಜನ ಅಂತ ಸಾಧಕರಿಗೆ ಇಲ್ಲೇ ಸನ್ಮಾನ ಆಯಿತು. ಆ ದಿವಸ ಅವರು ಹೇಳಿದರು, 50ನೇ ವರ್ಷಕ್ಕೂ ನಾನು ಬರಬೇಕು ಹಾಗೆ ಅಂತ. ಇವತ್ತು ಅವರು ಬಂದಿದ್ದಾರೆ. ಆದರೆ ಬಹಳ ಆರೋಗ್ಯದಲ್ಲಂತೂ ನಿಮಗೆಲ್ಲ ಗೊತ್ತಿದೆ 97ನೇ ವಯಸ್ಸಿಗೆ ಹೇಗಿರಬಹುದು ಅಂತ. ಅಂಥದ್ರಲ್ಲಿ ಅಲ್ಲಿಂದ ಅವರೇ ನಡ್ಕೊಂಡು ಬಂದರು, ಪೂರ್ಣ ಸಮಯ ಇದ್ದು ಅವರೇನೇ ಉದ್ಘಾಟನೆ ಮಾಡಿ, ಉದ್ಘಾಟನೆ ಭಾಷಣ ಮಾಡಿ, ಆನಂತರ ಶ್ರೀಗಳವರ ಅಪ್ಪಣೆ ಪಡೆದು ಅವರು ಹೋಗ್ತಾರೆ. ಆ ದೃಷ್ಟಿಯಿಂದ ಅವ್ರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ ನಿಮ್ಮೆಲ್ಲರ ಪರವಾಗಿ ಮತ್ತು ಪರಿಮಳ ಗೆಳೆಯರ ಬಳಗದ ಪರವಾಗಿ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಬ್ಬರಂತೂ ಇಡೀ ಕರ್ನಾಟಕದ ಜನತೆ ಗೊತ್ತು, ನಮ್ಮ ರಾಜ್ಯದ ಅಥವಾ ದೇಶದ ಒಂದು ಪ್ರಾಮಾಣಿಕತೆಯ ಪ್ರಜ್ಞೆಯಾಗಿ ನಮ್ಮೊಂದಿಗೆ ಇದ್ದಾರೆ, ಸಾಕ್ಷಿ ಪ್ರಜ್ಞೆಯಾಗಿದ್ದಾರೆ. ಈ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎದ್ದಂಥವ್ರು, ನ್ಯಾಯ ಮೂರ್ತಿಗಳಂಥವರು ಹೇಗಿರಬೇಕು ಅನ್ನುವಂಥ ಮಾದರಿಯಾಗಿ ಮೂರ್ತ ರೂಪವಾಗಿ ನಮ್ಮ ಮುಂದೆ ಇದ್ದಾರೆ ಸಂತೋಷ್ ಹೆಗಡೆಯವರು. ಅವರು ಕರ್ನಾಟಕ ರಾಜ್ಯದ ನಿವೃತ್ತ ಲೋಕಾಯುಕ್ತರು.
ನಿವೃತ್ತರಾದ ಮೇಲೆ ಸಾಮಾನ್ಯವಾಗಿ ಮನೆಯಲ್ಲಿ ವಿಶ್ರಾಂತಿ ಜೀವನ ನಡೆಸಬಹುದು. ಆದರೆ ಅವರು ಅದನ್ನ ಅಲ್ಲ, ಇವತ್ತೂ ಕೂಡ ಅವರು ಅನೇಕ ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ ತಾವು ಕಂಡುಕೊಂಡಂತಹ ಸತ್ಯವನ್ನು, ಅನೇಕ ವಿಷಯಗಳನ್ನು ಅವರೊಂದು ಹಂಚ್ಕೋತಾ ಇದ್ದಾರೆ. ಒಂದು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಪ್ರಾಮಾಣಿಕತೆ ಒಂದು ಏನು ಪ್ರಜ್ಞೆಯನ್ನು ಮೂಡಿಸುವಲ್ಲಿ ತುಂಬ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಪೂರ್ತಿ ಇದ್ದು ತಮ್ಮ ಏನು ಸ್ಫೂರ್ತಿ ಪದ ಮಾತುಗಳನ್ನು ಕೂಡ ಕೇಳೋದಕ್ಕೆ ಆಸಕ್ತಿಯಿಂದ ಎಲ್ಲರೂ ಕಾಯ್ತಿದ್ದಾರೆ. ಮತ್ತು ಈ ದಿವಸ ಅನೇಕ ಸಾಧಕರು ಬಂದಿದ್ದಾರೆ. ಇವರೆಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸಾಧನೆ ಮಾಡಿದಂಥವ್ರು, ಒಂದು ಕಿರೀಟಪ್ರಾಯವಾದಂಥ ಒಂದು ವ್ಯಕ್ತಿತ್ವ ಪ್ರತಿಯೊಬ್ಬರು ಕೂಡ. ಅದರ ಪೂರ್ಣ ಪರಿಚಯವನ್ನು ಮುಂದೆ ಇವರು ಮಾಡಿಕೊಡ್ತಾರೆ. ನಾನು ಸಾಂಕೇತಿಕವಾಗಿ ಕೆಲವು ಹೆಸರನ್ನು ಹೇಳ್ತಾ ಇದ್ದೀನಿ. ನ್ಯಾಯಾಂಗ ಕ್ಷೇತ್ರದಲ್ಲಿ ರಾಮಚಂದ್ರ ದತ್ತಾತ್ರೇಯ ಹುದ್ದಾರ್ ಅಂತ ಅವರು ಇತ್ತೀಚೆಗಂತೆ ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದಂಥವರು. ಇತ್ತೀಚೆಗಷ್ಟೇ ನ್ಯಾಯಾಂಗ ಕ್ಷೇತ್ರದಿಂದ ನಿವೃತ್ತರಾಗಿದ್ದಾರೆ, ಅಂದರೆ ನ್ಯಾಯಮೂರ್ತಿಗಳಾಗಿ. ಅವರು ಕೂಡ ತಮ್ಮ ಪ್ರಾಮಾಣಿಕತೆಗೆ ಹೆಸರಾಗಿದ್ದಂಥವರು. ಮತ್ತು ಆರ್ ಶ್ರೀಕುಮಾರ್ ಅಂತ, ಇವರು ಪೊಲೀಸ್ ಸೇವೆಯಲ್ಲಿ DG ಆಗಿದ್ದರು. ಬಹಳ ದೊಡ್ಡ ದೊಡ್ಡ ಪ್ರಕರಣದಲ್ಲಿ ಇವ್ರ ಪಾತ್ರ ಇದೆ. ಮುಂದೆ ಅವರು ಪರಿಚಯ ಮಾಡಿಕೊಡ್ತಾರೆ. ಹವಾಲಾ ಹಗರಣ ಆಗಲಿ, ಬೇರೆ ಬೇರೆ ಪಾತ್ರ, ಇದು ದೊಡ್ಡ ದೊಡ್ಡ ಹಗರಣಗಳಲ್ಲಿ ಇವರು ವಿಶೇಷವಾದಂಥ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಮತ್ತೊಬ್ಬರು ನಿಮಗೆಲ್ಲರಿಗೂ ಪರಿಚಿತರು, ಚಲನಚಿತ್ರ ನಟನೆಯಲ್ಲಿ ರಮೇಶ್ ಭಟ್ ಅವರು. ಅವರಂತೂ ಅನೇಕ ಚಲನಚಿತ್ರಗಳು, ಉತ್ತಮವಾದಂಥ ಚಲನಚಿತ್ರಗಳನ್ನು ಕೊಟ್ಟಂಥವರು. ಅವರ ಕ್ರೇಜಿ ಕರ್ನಲ್ ಯಾರು ನೋಡಿಲ್ಲ, ಅಷ್ಟು ಸೊಗಸಾದಂಥ ಒಂದು ನಟನೆ ಮಾಡುವಂಥವರು. ನಮ್ಮ ಶಂಕರ್ನಾಗ್ ಅವರ ನಿಕಟವರ್ತಿಗಳು, ಅವರು ಕೂಡ ಇವತ್ತಿಲ್ಲಿದ್ದಾರೆ. ಮತ್ತು ಇನ್ನೊಬ್ಬರು ಡಾಕ್ಟರ್ ಪ್ರಹ್ಲಾದ ರಾಮರಾಯರು ಅಂತ, ಇವರು ವಿಜ್ಞಾನ ಕ್ಷೇತ್ರದಲ್ಲಿ ಆಕಾಶ ಕ್ಷಿಪಣಿ ಮೊನ್ನೆಯಷ್ಟೇ ಪಾಕಿಸ್ತಾನದ ವಿರುದ್ಧ ನಡೆದಾಗ ಇವರ ಹೆಸರು ಇಡೀ ದೇಶದಲ್ಲಿ ಎಲ್ಲ ಕಡೆಗೂ ಪ್ರಚಲಿತವಾಗಿತ್ತು. ಅಂಥ ಉತ್ತಮವಾದಂಥ ಕೆಲಸವನ್ನು ಮಾಡಿದಂಥವರು ನಮ್ಮ ಪ್ರಹ್ಲಾದ ರಾಮರಾಯರು. ಮತ್ತು HK Suresh Acharya, doctor HK Suresh Acharya, ಇವರು ವೇದಾಂತ ಕ್ಷೇತ್ರದಲ್ಲಿ ಸಂಸ್ಕೃತ ಭಾಷಾ ಪ್ರಚಾರದಲ್ಲಿ ಮುನ್ನಡೆದಿದ್ದಾರೆ. ಉಡುಪಿನಲ್ಲೇನೆ ಸುಮಾರು 20ಕ್ಕೂ ಹೆಚ್ಚು ವರ್ಷಗಳ ಕಾಲ ಸಂಸ್ಕೃತ ಕಾಲೇಜಿನ ಅಂತ ಪ್ರಿನ್ಸಿಪಾಲ್ ಆಗಿದ್ದಂಥವರು. ಮತ್ತು ಆಶು ಕವಿತೆಗಳು ಅವರ ಪರಿಚಯವನ್ನು ಮುಂದೆ ಮಾಡಿಕೊಡ್ತಾರೆ. ಮತ್ತು ಇನ್ನೊಬ್ಬರು ಯುವ ಪಂಡಿತರು ಕೃಷ್ಣರಾಜ ಕುತ್ಪಾಡಿ ಅಂತ, ಇವರು ಉಡುಪಿಯವರು. ಇವರು ಕೂಡ ಸುಧಾಂತ ಪಂಡಿತರು, ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಇನ್ನೊಬ್ಬರು ಪ್ರೊಫೆಸರ್ ಜಿ ಅಶ್ವತ್ಥನಾರಾಯಣ ಅಂತ, ಇವರು ಹಿರಿಯ ಹರಿದಾಸ ಸಾಹಿತ್ಯದ ಒಂದು ಸಂಶೋಧನೆಯಲ್ಲಿ ತೊಡಗಿರುವಂಥವರು, ಕನ್ನಡ ಪ್ರಾಧ್ಯಾಪಕರು, ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ, ವಿವಿಧ ಕ್ಷೇತ್ರಗಳಲ್ಲಿ ಬಹುಮುಖ ಸಾಧನೆ ಮಾಡಿದಂಥವರು. ಮತ್ತು ಇನ್ನೊಬ್ಬರು ಸುಮೇಧ ವಿಠಲದಾಸರು, ಈಗ ತಾನೇ ನೀವು ಅವರ ಒಂದು ನೃತ್ಯವನ್ನು ನೋಡಿದ್ರಿ. ಇವರು ಹುಬ್ಬಳ್ಳಿಯಿಂದ ದಯಮಾಡಿಸಿದ್ದಾರೆ. ಅನೇಕ ಕೀರ್ತನೆಗಳು ಇವರಿಗೆ ಅಂತ ಕಂಠಸ್ಥವಾಗಿದೆ, ಒಳ್ಳೆ ನೃತ್ಯ ಮಾಡ್ತಾರೆ ಮನಮೋಹಕವಾಗಿ. ಮತ್ತು ಇನ್ನೊಬ್ಬರು ಗೌರಿ ಶಕ್ತಿ ಅಂತ ಅವರು ಪತ್ರಿಕೋದ್ಯಮದಲ್ಲಿ, ಅವರು ಪತ್ರಿಕೋದ್ಯಮ ಮತ್ತು ಅದರ ಶಿಕ್ಷಣದಲ್ಲೂ ಕೂಡ ವಿಶೇಷವಾದಂಥ ಒಂದು ಪರಿಶ್ರಮ ಹೊಂದಿರುವಂಥವ್ರು. ಮತ್ತು DP Raghuram ಅಂತ ಇವರು ಮುಕ್ತ ಪತ್ರಿಕೋದ್ಯಮ, ಯೂಟ್ಯೂಬು ಇದೆಲ್ಲ ನೀವು ನೋಡಿರಬಹುದು. ಅನೇಕರನ್ನು ಹಿರಿಯ ಕಲಾವಿದರನ್ನು ಅವರು ಸಂದರ್ಶನ ಮಾಡುವಂಥವ್ರು. ಇನ್ನೊಬ್ಬರು ಜೋಗಿ ಅಂತ, ಇವರು ಗಿರೀಶ್ ರಾವ್ ಹತ್ವಾರ್, ಅವರು ಒಳ್ಳೆ ಕನ್ನಡ ಸಾಹಿತ್ಯ, ಒಳ್ಳೆ ಕನ್ನಡ ಸಾಹಿತಿ ಮತ್ತು ವಿಶೇಷವಾದಂಥ ಕೃತಿಗಳನ್ನು ರಚನೆ ಮಾಡಿದ್ದಾರೆ ಮತ್ತು ಬಹಳ ಸೊಗಸಾಗಿ ಕಥೆಗಳನ್ನು ಬರೆಯುವಂಥವ್ರು. ಇವರ ಪರಿಚಯ ನಿಮಗೆ ಇದ್ದೇ ಇದೆ. ಮತ್ತೊಬ್ಬರು ಡಿ ಬಾಲಕೃಷ್ಣ ಅಂತ, ವಿದ್ವಾನ್ ಬಾಲಕೃಷ್ಣ. ಇವರು ವೀಣಾ ವಾದನದಲ್ಲಿ ನೀವೆಲ್ಲ ಕೇಳೇ ಇದ್ದೀರಿ, ದೊರೆಸ್ವಾಮಿ ಅಯ್ಯಂಗಾರ್ ಅವರು, ಅವರ ಪುತ್ರರೇ ಸುಪುತ್ರರೇ ಇವರು ಡಿ ಬಾಲಕೃಷ್ಣ. ಮತ್ತು ನಳಿನಾ ಮೋಹನ್ ಅವರು ಪಿಟೀಲು ವಾದಕರು, ಒಳ್ಳೆ ವಿದುಷಿ, ಸೊಗಸಾದಂಥ ಒಂದು ಪಿಟೀಲು ವಾದನವನ್ನು ಮಾಡುವಂಥವ್ರು, ಎ ಗ್ರೇಡ್ ಕಲಾವಿದರು. ಮತ್ತು ಶಿವಶ್ರೀ ಸ್ಕಂದಪ್ರಸಾದ್, ಯುವ ಪ್ರತಿಭೆ, ಬಹುಮುಖ ಪ್ರತಿಭೆ, ಇತ್ತೀಚೆಗಷ್ಟೇ ನಮ್ಮ ಕರ್ನಾಟಕದ ಸೊಸೆಯಾಗಿ ಬಂದಿದ್ದಾರೆ ನಮ್ಮ ರಾಜ್ಯಕ್ಕೆ. ನಮ್ಮ ದಕ್ಷಿಣ ಪ್ರಾಂತದ, ಬೆಂಗಳೂರು ದಕ್ಷಿಣ ಪ್ರಾಂತದ ಯುವ MP ಅವರನ್ನು ಮದುವೆ ಮಾಡಿಕೊಂಡಿರುವಂಥವ್ರು. ಸೊಗಸಾದಂಥ ಭಜನೆ ಮಾಡ್ತಾರೆ. ಭಜನೆ ಮಾಡಿದ್ರೆ ಎಲ್ಲರೂ ಕೂಡ ಕೂತ್ಕೊಳ್ಳಲ್ಲ, ಏನು ನರ್ತನ ಮಾಡಬೇಕು, ಅಷ್ಟು ಸೊಗಸಾಗಿ ಭಜನೆ ಮಾಡುವಂಥವ್ರು. ಮತ್ತು ಪ್ರಸನ್ನ ಕೊರ್ತಿ ಅಂತ ಹಿಂದೂಸ್ತಾನಿ ಸಂಗೀತ, ಇವರು ಕೂಡ ವಿಶೇಷವಾಗಿ ಹಿಂದೂಸ್ತಾನಿ ಸಂಗೀತದಲ್ಲಿ ಪಳಗಿದ್ದಾರೆ. ಡಾಕ್ಟರ್ ಉಷಾ ಹೆಗಡೆ ಅಂತ, ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ದಂತ ವೈದ್ಯರಾದರೂ ಕೂಡ ಕರ್ನಾಟಕದಿಂದ ಮೊಟ್ಟ ಮೊದಲ ಮಹಿಳೆ ಮೌಂಟ್ ಎವರೆಸ್ಟನ್ನು ಹತ್ತಂಥವ್ರು. ಅದರಲ್ಲೂ 50ನೇ ವರ್ಷದಲ್ಲಿ ಅವರು ಆ ಸಾಧನೆ ಮಾಡಿದ್ದಾರೆ. ಇನ್ನೂ ಅನೇಕ ಅವರ ಸಾಧನೆಗಳಿವೆ, ಪಟ್ಟಿ ಅದನ್ನು ಮುಂದೆ ಓದ್ತಾರೆ. ಇನ್ನೊಬ್ಬರು ಡಾಕ್ಟರ್ ಶ್ಯಾಮಸುಂದರ ಉಪಾಧ್ಯ ಅಂತ, ಇವರು ಆಯುರ್ವೇದ ವೈದ್ಯರು. ಇಲ್ಲೇ ಅಂತ ವಿಲ್ಸನ್ ಗಾರ್ಡನ್ನಲ್ಲಿ ಅವರ ಒಂದು ಉಪಾಧ್ಯ ಆಯುರ್ವೇದ ಕ್ಲಿನಿಕ್ ಇದೆ. ಮತ್ತು ಹೋಮಿಯೋಪತಿನಲ್ಲಿ ಡಾಕ್ಟರ್ PK Suresh ಅಂತ ಬಹಳ ಹಿರಿಯ ಹೋಮಿಯೋಪತಿ ವೈದ್ಯರು, ಒಳ್ಳೆ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡುವಂಥವ್ರು. ಎಂ ರಾಮಮೂರ್ತಿ ಅಂತ ಶಿಲ್ಪಕಲೆಯಲ್ಲಿ ಇವರು ಮಾಡಿದಂಥ ಮೂರ್ತಿಗಳು ದೇಶ ವಿದೇಶದಲ್ಲಿವೆ. ಬಹಳ ಸೊಗಸಾದಂಥ ಒಂದು ಶಿಲ್ಪಕಲೆ ಅಷ್ಟೇ ಅಲ್ಲ, ಮರದಿಂದ ಬೇರೆ ಬೇರೆ ಇದರಿಂದ ಅವರು ಕೆತ್ತನೆ ಮಾಡೋದ್ರಲ್ಲಿ ಬಹಳ ಪ್ರವೀಣರು. ಮತ್ತೊಬ್ಬರು ಗೋವಿಂದರಾಜ್ ಬಾಬು ಅಂತ ಯೋಗ ಕ್ಷೇತ್ರದಲ್ಲಿ BKS Iyengar ಅವರ ಬಳಿಯಲ್ಲಿ ಅರುಣ್ ಅಂತ ನಾವು ಹೋಸಲಿ ಅವ್ರನ್ನ ಸನ್ಮಾನ ಮಾಡಿದ್ವಿ. ಅವ್ರ ಶಿಷ್ಯರು ರಾಷ್ಟ್ರೋತ್ಥಾನ ಮತ್ತು RSS ಇವರೆಲ್ಲರಿಗೂ ಕೂಡ ಅವರು ಟ್ರೈನಿಂಗ್ ಕೊಡುವಂಥವ್ರು. ಬಹಳ ಸೊಗಸಾದಂಥ ಒಂದು ಯೋಗ ಇದು ಮಾಡೋ ಇಷ್ಟು ಜನಕ್ಕೂ ನಾನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನೀವೆಲ್ಲ ಕೂಡ ನಿಮ್ಮ ಒಂದು ಕ್ಷೇತ್ರದಲ್ಲಿ ವಿಶೇಷ ಸಾಧನೆಯನ್ನು ಮಾಡಿದಂಥವ್ರು ಮತ್ತು ಇನ್ನೂ ಕೂಡ ಎಂತ ಮಾಡಲಿಕ್ಕೆ ಇರುವಂಥವ್ರು. ಅದರಿಂದ ಈ ಪರಿಮಳ ಪ್ರಶಸ್ತಿ ನಿಮಗೆ ರಾಯರ ಅನುಗ್ರಹದ ರಕ್ಷಾ ಕವಚವಾಗಿ ನಿಮ್ಮ ಜೀವನದಲ್ಲಿ ವಿಶೇಷವಾದಂಥ ಅನುಗ್ರಹ ಆಗಲಿ ಹಾಗೆ ಅಂತ ಕೇಳ್ಕೊಳ್ತಾ, ನೀವೆಲ್ಲ ಬಂದಿದ್ದೀರಿ, ಭಕ್ತರು ಬಂದಿದ್ದೀರಿ, ಹಿರಿಯರು ಬಂದಿದ್ದೀರಿ, ನಮ್ಮ ಮೇಲಿನ ಪ್ರೀತಿಯಿಂದ ಬಂದಿದ್ದೀರಿ, ರಾಯರ ಮೇಲಿನ ಭಕ್ತಿಯಿಂದ ಬಂದಿದ್ದೀರಿ. ಶ್ರೀಗಳವರ ದರ್ಶನವನ್ನು ಮಾಡಿ ಅವರ ಅನುಗ್ರಹ ಸಂದೇಶವನ್ನು ಪಡೆದು ಅವರ ಅಮೃತ ಹಸ್ತದಿಂದ ಮಂತ್ರಾಕ್ಷತೆಯನ್ನು ಪಡೆದು ಧನ್ಯರಾಗಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ನಿಮ್ಮ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಕಾರ್ಯಕ್ರಮದಲ್ಲಿ ಪೂರ್ತಿ ಇರಿ. ಎಲ್ಲ ಸ್ವಾಮಿಗಳು ಮಾಡುವಂಥ ಅಮೃತವಾಣಿಯನ್ನು ಕೇಳಿ, ಈಗ ಬಂದಿರುವಂಥ ನ್ಯಾಯಾಂಗದ ದಿಗ್ಗಜರು ಮಾತಾಡುವಂಥದ್ದನ್ನು ಕೇಳಿ, ಆನಂತರ ಇಷ್ಟು ಜನ ಸಾಧಕರಿಗೆ ಆಗುವಂತಹ ಸನ್ಮಾನವನ್ನು ಕೂಡ ನೋಡಿ ಆನಂದಿಸಿ, ಕಟ್ಟಕಡೆಯಲ್ಲಿ ಮಂತ್ರಾಲಯದಿಂದಲೇ ಬಂದಿರುವಂತಹ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿ, ಆ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಅಂತ ಹೇಳ್ತಾ, ಇವತ್ತಿನ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ರಾಘವೇಂದ್ರ ಸ್ವಾಮಿಗಳವರ ಸೇವೆಗೋಸ್ಕರವಾಗಿ ಈ ಪರಿಮಳ ಗೆಳೆಯರ ಬಳಗ 50 ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಈಗ ನನಗೆ 73 ವರ್ಷ, 50 ವರ್ಷ ಅಂದರೆ ನೀವು ಲೆಕ್ಕ ಮಾಡಿ. ಆ ಒಂದು ವರ್ಷದಲ್ಲಿ ರಾಯರ ಅನುಗ್ರಹದಿಂದ ಪ್ರಾರಂಭ ಮಾಡಿದ್ದು. ನಮ್ಮ ಬಳಗಕ್ಕೆ ಎರಡು ಕಣ್ಣುಗಳು, ಒಂದು ರಾಯರು, ಇನ್ನೊಂದು ರಾಜರು. ರಾಘವೇಂದ್ರ ಸ್ವಾಮಿಗಳವರು ಅವರ ಪಾದವನ್ನು ಹಿಡಿದಿದ್ದೇವೆ. ರಾಜರ ರುಜುತ್ವದ ಇದರಲ್ಲಿ ದೃಢ ನಂಬಿಕೆ ಹೊಂದಿರುವಂಥವ್ರು. ಇದು ಎರಡು ನಮ್ಮ ಕಣ್ಣುಗಳು. ಹಾಗಾಗಿ ನಮಗೆ ಬಹಳ ಆಸೆ ಇತ್ತು ವಾದಿರಾಜ ಸ್ವಾಮಿಗಳು ನಮ್ಮ ಬಳಗಕ್ಕೆ ಬರಬೇಕು ಅಂತ. ಆದರೆ ಆ ಸಂದರ್ಭದಲ್ಲಿ ಚಾತುರ್ಮಾಸ್ಯ ಇರೋದು, ನಾವು ಯಾವಾಗಲೂ ಶ್ರಾವಣ ಮಾಸದಲ್ಲಿ ಮಾಡ್ತಿದ್ವಿ. ಸ್ವಾಮಿಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬಂದಿದ್ದರೂ ಕೂಡ ಈ ಒಂದು ಆರಾಧನೆ ಸಂದರ್ಭಕ್ಕೆ ಬರೋಕ್ಕಾಗ್ತಿರಲಿಲ್ಲ ಯಾರೋ ಒಂದು ವಿಶ್ವೋತ್ತಮ ತೀರ್ಥರು. ಇವತ್ತು ಆ ಒಂದು ಕನಸು ನನಸಾಗಿದೆ. ಈ ದಿವಸ ನಮ್ಮ 50ನೇ ವರ್ಷದ ಕಾರ್ಯಕ್ರಮಕ್ಕೆ ಶ್ರೀಗಳು ಬಂದಿದ್ದಾರೆ. ಎಷ್ಟು ಸರಳರು ಅಂತ ನೋಡ್ಬೋದು. ಸ್ವಾಮಿಗಳಾದಂಥವ್ರು ಎಷ್ಟು ನಗುಮುಖದಿಂದ ಪ್ರಸನ್ನ ವದನದಿಂದ ನೋಡಿದ ತಕ್ಷಣ ನಮ್ಮಲ್ಲಿರುವಂಥ ಚಿಂತೆ ಎಲ್ಲ ಕೂಡ ಮಾಯ ಆಗಬೇಕು, ಮನಸ್ಸಲ್ಲಿರುವಂತಹ ದುಗುಡ ದುಮ್ಮಾನಗಳೆಲ್ಲ ಹೋಗಬೇಕು. ಅಂತಹ ನಗು ನಮ್ಮ ಸ್ವಾಮಿಗಳವರದು. ಮತ್ತಂತೂ ನಮ್ಮ ಇವರಂತೂ ನೋಡ್ಬೋದು ನೀವು, ರಘುವರೇಂದ್ರ ತೀರ್ಥರು ಎಷ್ಟು ಸೌಮ್ಯ ಮೂರ್ತಿಗಳು ನೋಡಿ. ರಾಜಾನುಬಾಹು ಆಚಾರ್ಯರು ಹೀಗಿದ್ರೇನೋ ಅಂತ ಅನಿಸ್ಬೇಕು. ಆ ತರಹವಾದಂಥ ಒಂದು ದೃಢ ನಿಲುವು ಅವ್ರಿಗೂ ಕೂಡ ನಮಗೆ ಬಹಳ ಸಂತೋಷವಾಗ್ತಿದೆ. ಮತ್ತು ನಮ್ಮ ಶ್ರೀಪಾದರಾಜ ಸ್ವಾಮಿಗಳು ಬಹಳ ಸರಳ ಮೂರ್ತಿಗಳು, ಅವ್ರಿಗೂ ಕೂಡ ನಾವು ವಿಶೇಷವಾದಂಥ ಒಂದು ಆದರವನ್ನು ಮಾಡ್ತಾಯಿದ್ದೀವಿ. ಮತ್ತು ಇವರಂತೂ ಗೊತ್ತೇ ಇದೆ ನಿಮಗೆ, ಅಕ್ಷೋಭ್ಯ ರಾಮತೀರ್ಥರು. ಅವರು ಪೀಠಾಧಿಪತಿಗಳಾದ ಮೇಲೆ ಎಷ್ಟು ಚಟುವಟಿಕೆಯಿಂದ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಅವರು ದಿನನಿತ್ಯ ಎಷ್ಟೋ ಕಾರ್ಯಕ್ರಮಗಳು ಪ್ರತಿನಿತ್ಯ ಹಮ್ಮಿಕೊಳ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲರೂ ಕೂಡ ಮಾದರಿ ಯತಿಗಳು. ಒಬ್ಬರು ಯತಿಗಳು ಸಮಾಜಮುಖಿ ಆದಾಗ ಸಮಾಜ ಜಾಗೃತವಾಗುತ್ತೆ, ಸಮಾಜಕ್ಕೆ ಒಂದು ಏನೋ ಪಥ ಗೋಚರವಾಗುತ್ತೆ. ಅಂಥ ಒಂದು ಏನೋ ವಿಶೇಷವಾದಂಥ ಬೆಳಕಾಗಿ ನಿಲ್ಲುವಂತಹ ಸ್ವಾಮಿಗಳು. ಪೂರ್ತಿ ಇಡೀ ರಾಘವೇಂದ್ರ ಸ್ವಾಮಿಗಳವರ ಒಂದು ಹೆಸರಿನಲ್ಲಿ ಈ ಒಂದು ಸಂಘ ಅದೇ ಅಥವಾ ಬಳಗ ನಡೆದಿರೋದು. 50 ವರ್ಷ ತುಂಬಿದೆ. ರಾಘವೇಂದ್ರ ಸ್ವಾಮಿಗಳು ಯಾರಿಗೂ ಗೊತ್ತಿಲ್ಲ. ಇಡೀ ಜಗತ್ತಿನಲ್ಲಿ ಎಲ್ಲೇ ಹೋಗಿ, ಯಾವ ಮೂಲೆಗೆ ಹೋಗಿ ನೀವು ರಾಘವೇಂದ್ರ ಸ್ವಾಮಿಗಳವರ ಹೆಸರನ್ನು ಹೇಳದೇ ಇರುವಂಥವ್ರು ಯಾರೂ ಇಲ್ಲ. ಅವ್ರ ಮನೆಯಲ್ಲಿ ಒಂದಾದರೂ ಭಾವಚಿತ್ರ ಇರುತ್ತೆ. ಅವ್ರು ಯಾರೇ ಆಗಿರಲಿ, ನಾಸ್ತಿಕರಾಗಿರಲಿ, ಆಸ್ತಿಕರಾಗಿರಲಿ, ಯಾವುದೋ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ತತ್ವ, ಅವರ ಗೊತ್ತಾಯ್ತಾ, ಅವರ ಒಂದು ಮಾನವತೆ, ಅವರ ಕಾರುಣ್ಯ ಎಲ್ಲ ಜನರ ಏನು ಮನಸ್ಸನ್ನು ಮುಟ್ಟಿದೆ. ಹಾಗಾಗಿ ಇಷ್ಟು ಜನ ಇವತ್ತು ಇಲ್ಲಿ ಬಂದಿದ್ದಾರೆ ಅಂದರೆ ರಾಯರ ಕಾರುಣ್ಯ, ಅದು ರಾಯರ ಅನುಗ್ರಹಕ್ಕೋಸ್ಕರ ಬಂದಿದ್ದಾರೆ. ಗೊತ್ತಾಯ್ತಾ? ಯಾರ ಜೀವನದಲ್ಲೇ ಆಗಲಿ, ಅವ್ರು ಎಂಥವರೇ ಆಗಿರಲಿ, ಕಷ್ಟ ಬಂದಾಗ, ಕಾರ್ಪಣ್ಯ ಬಂದಾಗ, ದುಃಖ ಬಂದಾಗ, ದುಗುಡ ಬಂದಾಗ, ದುಮ್ಮಾನ ಬಂದಾಗ ತಕ್ಷಣ ನೆನಪಾಗೋದು ರಾಯರಿದ್ದಾರೆ ಅಲ್ವಾ? ರಾಯರಿದ್ದಾರೆ, ನಮಗವರು ಅನುಗ್ರಹ ಮಾಡ್ತಾರೆ. ಈ ಒಂದು ವಿಶೇಷವಾದಂತಹ ರಾಯರ ಒಂದು ಶಕ್ತಿ ಇಡೀ ಪ್ರಪಂಚ ಇವತ್ತು ಹಬ್ಬಿದೆ. ಎಲ್ಲೇ ಹೋಗಿ ನೀವು ಮಂತ್ರಾಲಯಕ್ಕೆ ಹೋದಾಗ ಆ ಜನ ಸಾಗರವನ್ನು ನೋಡಬೇಕು. ಅವರೆಲ್ಲ ಯಾತಕ್ಕೋಸ್ಕರ ಬಂದಿದ್ದಾರೆ, ಆಶ್ಚರ್ಯ ಪಡಬೇಕು. ಇವರಲ್ಲಿ ಏನಿದೆ? ರಾಯರು ಅಂಥ ಒಂದು ಆಕರ್ಷಕ ಶಕ್ತಿ ಅದು. ಆ ದೃಷ್ಟಿಯಿಂದ ಅಂತಹ ರಾಘವೇಂದ್ರ ಸ್ವಾಮಿಗಳು ಇವಾಗ ಜಾಗೃತವಾಗಿದ್ದಾರೆ. ಇನ್ನೂ 300 ವರ್ಷಗಳ ಕಾಲ ಇರ್ತಾರೆ, 300 ಚಿಲ್ಲರೆ ವರ್ಷ ಇರ್ತಾರೆ. ನಾವೆಲ್ಲ ಧನ್ಯರು. ಹಾಗಾಗಿ ಅಂತಹ ಗುರುಗಳು ಸಿಕ್ಕಿದ್ದಾರೆ. ಏನು ಮಂದಭಾಗ್ಯರಿಗೆ ದೊರೆಯದಿವರ ಸೇವಾ ಅಂತ. ಹಾಗಾಗಿ ಅಂತಹ ಸೇವಾ ಪಥದಲ್ಲಿ ಇವತ್ತು 50 ವರ್ಷ ನಾವು ಪೂರ್ಣಗೊಳಿಸ್ತಿದ್ದೀವಿ. ದಯಮಾಡಿ ನಮ್ಮನ್ನು ಆಶೀರ್ವಾದ ಮಾಡಿ. 50 ವರ್ಷ ಆಗಬೇಕು ಅಂತ ನಾವು ಕೇಳ್ಕೊಂಡಿದ್ವಿ. ಇನ್ನು ಮುಂದೆ ಏನಾದರೂ ಆದರೆ ಅದೆಲ್ಲ ಏನಂತ ಬೋನಸ್ ಅದು. ನಿಮ್ಮ ಒಂದು ಅನುಗ್ರಹದಿಂದ ಮುಂದೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ, ಅನೇಕ ಕೃತಿಗಳನ್ನು ರಚನೆ ಮಾಡ್ತಾ, ಇಂಥ ಪೂಜ್ಯರ ಒಂದು ಅಮೃತವಾಣಿಯನ್ನು ಕೇಳ್ತಾ ಅವರ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಗುರುಗಳು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸಿ ಕೃಷ್ಣಾರ್ಪಣ ಮಸ್ತು.